ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿವರೂಪಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋನಲ್ಲಿ ನಾವು ನಂಜನಗೂಡಿನ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠಕ್ಕೆ ಹೋಗ್ತಾ ಇದ್ದೀವಿ. ನಂಜನಗೂಡಿನ ಈ ರಾಘವೇಂದ್ರ ಸ್ವಾಮಿಯವರ ಮಠ ನಿಜಕ್ಕೂ ಬಹಳಷ್ಟು ವಿಶೇಷತೆಯಿಂದ ಕೂಡಿದೆ, ಸುಪ್ರಸಿದ್ಧವಾಗಿದೆ. ವಿಶೇಷವಾಗಿ ಈ ದೇವಸ್ಥಾನ ನಿಜಕ್ಕೂ ಪವಿತ್ರವಾದ ಶ್ರೀ ಕ್ಷೇತ್ರ ಅಂತಾನೆ ಹೇಳ್ಬೋದು. ಶ್ರೀ ರಾಘವೇಂದ್ರ ಸ್ವಾಮಿಗಳವರು ನಿಜಕ್ಕೂ ಇಲ್ಲಿ ಬಂದಿರುವಂಥದ್ದು ಯಾವ ರೀತಿ ಹೇಗೆ ಈ ದೇವಸ್ಥಾನದ ಪೂರ್ಣ ಇತಿಹಾಸನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನೀವು ಈ ವಿಡಿಯೋನ ಫುಲ್ ನೋಡಿ. ಈ ಮಠದಲ್ಲಿ ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ವಿಗ್ರಹದ ರೂಪದಲ್ಲಿ ಇಚ್ಛೆಯಿಂದ ನೆಲೆಸಿರುವಂಥದ್ದು. ಈ ಮಠ ಇರುವುದು ಎಲ್ಲಿ, ಆ ಮಠದ ಲೊಕೇಶನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ನೀವು ಕ್ಲಿಕ್ ಮಾಡಿ ನಿಮ್ಮ ಊರಿಂದ ಎಷ್ಟು ಡಿಸ್ಟೆನ್ಸ್ ಆಗುತ್ತೆ ಚೆಕ್ ಮಾಡ್ಕೊಬೋದು. ನಾವೀಗ Mysore ಇನಿಂದ ಹೊರಡ್ತಾ ಇದ್ದೀವಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ರಾಜ್ಯದಲ್ಲೇ ಸುಪ್ರಸಿದ್ಧವಾಗಿರುವ ನಂಜನಗೂಡಿನ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠಕ್ಕೆ ಭೇಟಿ ಕೊಡೋಣ.
ದೇವರು ಪರಂಜ್ಯೋತಿ ಕಂಟಿದೆ ಲಿಂಗಯ್ಯ ನಿಮ್ಮ ನಂಬಿದ ಭಕ್ತರನ್ನು ಕಂದನಂತೆ ಕಾಯ ದೇವಾ
ಸಿದ್ದಯ್ಯ ಸ್ವಾಮಿ ಬನ್ನಿಯೇ.
ಈಗ ನಂಜನಗೂಡಿಗೆ ಬಂದ್ವಿ. ಈಗ ನೀವು ನೋಡ್ತಿರೋದು ನಂಜನಗೂಡು ದೇವಸ್ಥಾನದ ಹಳೆಯ ರಸ್ತೆ. ನೀವು ಮೇಲೆ ಫ್ಲೈಓವರ್ ಹೊಸದಾಗಿ ಈಗ ರೆಡಿ ಮಾಡಿದ್ದಾರೆ. ನೀವು ಆ ಫ್ಲೈಓವರ್ ಮೂಲಕ ಒಳಗಡೆ ಬನ್ನಿ.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇದು ನಂಜನಗೂಡಿನ ಕಪಿಲಾ ನದಿ ಹರಿತಾ ಇದೆ. ನೀವು ನೋಡ್ಬೋದು, ನೀರಂತೂ ಈಗ ಫುಲ್ಲು ಫಿಲಪ್ ಆಗಿದೆ. ನೋಡ್ತಾ ಇದ್ದೀರಾ, ತುಂಬಿ ಹರಿತಾ ಇದೆ. ದೇವಸ್ಥಾನಕ್ಕೆ ಏನ್ ಬರ್ತೀವಿ, ಇದು ನಂಜನಗೂಡು ದೇವಸ್ಥಾನದ ಬಸ್ ಸ್ಟ್ಯಾಂಡು. ಹಾಗೆ ನಂಜನಗೂಡು ದೇವಸ್ಥಾನ ನಾವು ಲಾಸ್ಟ್ ವಿಡಿಯೋ ಮಾಡಿದ್ವಿ. ನೀವು ನೋಡಿಲ್ಲ ಅಂದ್ರೆ ಮೇಲೆ I card ನಲ್ಲಿ ಬರುತ್ತೆ, ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೂಡ ಕ್ಲಿಕ್ ಮಾಡಿ ವಿಡಿಯೋ ನೋಡ್ಬೋದು. ಅಂದ್ರೆ ದೇವಸ್ಥಾನದ ಹಿಂಭಾಗ ಆದಂಗೆ ಬರುತ್ತೆ. ಪಕ್ಕದಲ್ಲೇ ಇರುವ ಸಣ್ಣ ರೋಡಲ್ಲಿ ದೇವಸ್ಥಾನದ ಹಿಂಭಾಗ ಹೋಗ್ಬೇಕು.
ನಂತರ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೂ ತೆರಳುತ್ತೀವಿ.
ದರ್ಶನ ಮಾಡಿಕೊಂಡು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ನಾವು ಈಗ ಭೇಟಿ ಕೊಡೋಣ.
ಸ್ನೇಹಿತರೆ, ದಕ್ಷಿಣ ಕಾಶಿ ಅಂತಲೇ ಹೆಸರಾಗಿರುವ ಪ್ರಸಿದ್ಧ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ನಿಮಗೆ ಈ ಕ್ಷೇತ್ರ ಇರುವಂಥದ್ದು. ನಿಜಕ್ಕೂ ಈ ಮಠ ರಾಘವೇಂದ್ರ ಸ್ವಾಮಿಯವರೇ ನೆಲೆಸಿರುವಂತಹ ಮಠ ಅಂತಾನೆ ಹೇಳ್ಬೋದು. ಬಹಳಷ್ಟು ಜನಕ್ಕೆ ತಿಳಿದಿರಲ್ಲ ಸ್ನೇಹಿತರೆ. ಈ ವಿಡಿಯೋ ಮುಖಾಂತರ ಹೆಚ್ಚಿನ ಜನರಿಗೆ ಈ ಮಾಹಿತಿ ತಲುಪುವಂತಾಗಲಿ, ಅದಕ್ಕೋಸ್ಕರ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ಇಲ್ಲಿ ವಿಗ್ರಹದ ರೂಪದಲ್ಲಿ ಇಚ್ಛೆಯಿಂದ ಬಂದು ನೆಲೆಸಿರುವ ಪುಣ್ಯಕ್ಷೇತ್ರ ಇದು.
ಎಲ್ಲರಿಗೂ ತಿಳಿದಿದೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ pavada ಮತ್ತು ವಿಶೇಷವಾಗಿ ಗುರುವಾರ ಹೆಚ್ಚಾಗಿ ಭಕ್ತರು ಅವರನ್ನ ಆರಾಧಿಸುವುದನ್ನ ನೋಡಿದ್ದೇವೆ. ಮತ್ತೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ನೆಲೆಯಾಗಿರುವಂಥದ್ದು. ಮುಖ್ಯವಾಗಿ ಬೃಂದಾವನ ಅಲ್ಲಿ ಮಾತ್ರವಲ್ಲದೆ ದೇಶದ ನಾನಾ ಮೂಲೆಯಲ್ಲೂ ಕೂಡ ಅವರ ಬೃಂದಾವನಗಳಿವೆ. ಆದರೆ ಅವರು ವಿಗ್ರಹ ರೂಪದಲ್ಲಿ ನೆಲೆಯಾಗಿರುವುದು ಕೇವಲ ಇದೊಂದೇ ಕ್ಷೇತ್ರದಲ್ಲಿ. ಅವರೇ ಇಚ್ಛೆ ಪಟ್ಟು ಇಲ್ಲಿ ನೆಲೆಯಾಗಿರುವಂಥದ್ದು ವಿಶೇಷ. ಅದುವೇ ನಂಜನಗೂಡಿನ ಈ ಮಠದಲ್ಲಿ.
ಹೌದು ಸ್ನೇಹಿತರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನಿಜಕ್ಕೂ ಈ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದಾಗ ತುಂಬ ನಮಗೆ ಸಂತೋಷ ಆಯಿತು. ಹಾಗೆಯೇ ಮನಸ್ಸಿಗೆ ಒಂಥರ ಉಲ್ಲಾಸ. ಈ ಒಂದು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವಿಗ್ರಹ ರೂಪದಲ್ಲಿ ಪೂಜೆ ಮಾಡ್ತಿರೋದನ್ನ ನೋಡಿ ನಮಗೂ ಕೂಡ ಒಂದು ಕುತೂಹಲ ಮೂಡ್ತು. ಅದೊಂದು ಕಥೆಯನ್ನ ಕೇಳಿ ನಮಗೆ ಅದ್ಭುತ ಅಂತ ಅನ್ಸಿದ್ದು ಒಂದು ಕ್ಷಣ ನಮಗೆ ಒಂದು ರೋಮಾಂಚನವಾಗಿದ್ದು ನಿಜ. ಹಾಗೇನೆ ಅಲ್ಲಿಗೆ ಹೋದ್ಮೇಲೆ ನಮ್ಮ ಜೊತೆ ರಾಯರು ಇದ್ದಾರೆ ಅನ್ನೋ ಒಂಥರ ಭಾವನೆ ಉಂಟಾಗುತ್ತೆ. ಏನೋ ಒಂಥರ ರಾಯರ ಅನುಗ್ರಹ ಇಲ್ದಂತೆ ಯಾವ ಮಠಕ್ಕೂ ಭೇಟಿ ನೀಡೋಕ್ಕೆ ಸಾಧ್ಯವಿಲ್ಲ. ಆ ರೀತಿಯಲ್ಲಿ ರಾಯರೇ ಕರ್ಸ್ಕೊಂಡಿದ್ದಾರೆ ಅನ್ನೋ ಒಂದು ಸಂಕಲ್ಪನೂ ನಮ್ಮಲ್ಲಿ ಆಯ್ತು. ತುಂಬಾ ಖುಷಿ ಆಯ್ತು ಅಲ್ಲಿಗೆ ಹೋದ್ಮೇಲೆ. ಶ್ರೀ ರಾಘವೇಂದ್ರ ತೀರ್ಥ ಶ್ರೀ ಪಾದಂಗಳವರ ದಿವ್ಯಪೀಠದಲ್ಲಿ ಶ್ರೀ ಸುಜ್ಞಾನೇಂದ್ರ ತೀರ್ಥರು ವಿರಾಜಮಾನರಾಗಿ ನಂಜನಗೂಡಿನಲ್ಲಿ ವಾಸ ಮಾಡ್ತಿರ್ತಾರೆ. ಅವರು ರಾಯರ ಸನ್ನಿಧಿಯಲ್ಲಿ ಬೃಂದಾವನಸ್ಥರಾಗಲು ಇಚ್ಛಿಸಿ ಮಂತ್ರಾಲಯಕ್ಕೆ ಹೋಗುವುದಾಗಿ ಸಂಕಲ್ಪಿಸ್ತಾರೆ. ಇನ್ನು ಮೂರೇ ದಿನದಲ್ಲಿ ನಾವೇ ಇಲ್ಲಿಗೆ ಬರುತ್ತೀವಿ ಎಂದು ರಾಯರು ಸ್ವಪ್ನದಲ್ಲಿ ಬಂದು ಸೂಚನೆಯನ್ನ ನೀಡ್ತಾರೆ. ಇದೇ ಕಾಲದಲ್ಲಿ ಶ್ರೀರಂಗಪಟ್ಟಣದ ಕಾವೇರಿಯ ಮಡಿಲಿನಲ್ಲಿದ್ದ ರಾಯರು ಅಗಸನೋರ್ವನಿಗೆ ಗೋಚರಿಸ್ತಾರೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಸ್ವಪ್ನದಲ್ಲಿ ಬಂದು ರಾಯರು ಎಲ್ಲವನ್ನ ವಿಶೇಷವಾಗಿ ಹೇಳ್ತಾರೆ. ನಂತರ ಅಲ್ಲಿ ಬಂದಂತಹ ಬ್ರಾಹ್ಮಣ ಮತ್ತು ಅಗಸರು ತಂದಂತಹ ರಾಯರ ಒಂದು ವಿಗ್ರಹವನ್ನ ರಾಜ ಮರ್ಯಾದೆಯಿಂದ ರಾಯರ ಪ್ರತೀಕ ರೂಪದಿಂದ ನಂಜನಗೂಡಿಗೆ ದಯಮಾಡಿಸ್ತಾರೆ ಅವರು. ಶ್ರೀ ಸುಜ್ಞಾನೇಂದ್ರ ತೀರ್ಥರ ದಿವ್ಯ ನೇತೃತ್ವದಲ್ಲಿ ಅವರ ಅಮೃತ ಹಸ್ತದಿಂದನೇ ಪ್ರತಿಷ್ಠಾಪಿತವಾಗಿರುವಂಥದ್ದು ಇಲ್ಲಿನ ವಿಗ್ರಹನೇ ವಿಶೇಷ. ಶ್ರೀ ರಾಘವೇಂದ್ರ ಸ್ವಾಮಿಯ ಈ ಮಠವನ್ನ ಎಲ್ಲರೂ ಕೂಡ ವೀಕ್ಷಣೆಯನ್ನ ಮಾಡಿ ಹಲವಾರು ಲಕ್ಷಾಂತರ ಜನರು ಕೂಡ ಇಲ್ಲಿಗೆ ಹೋಗಿ ವೀಕ್ಷಣೆಯನ್ನ ಮಾಡಿದ್ದಾರೆ. ಅವರ ಕಷ್ಟಗಳನ್ನ ಈ ಮಠದಲ್ಲಿ ಪರಿಹಾರವನ್ನ ಮಾಡ್ಕೊಂಡಿದ್ದಾರೆ. ತುಂಬಾ ರೋಮಾಂಚನಕಾರಿ ಆಯ್ತು ನಮ್ಗೂನು. ನಾವು ಕೂಡ ಇಲ್ಲಿಗೆ ಬಂದಿದ್ದು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ರಾಯರೇ ಕರ್ಸ್ಕೊಂಡಿದ್ದಾರೆ ಅನ್ನೋ ಒಂದು ಖುಷಿ ಆಯ್ತು ನಮ್ಗೆ. ನೀವು ಕೂಡ ಹೋಗಿ ನಿಮ್ಮ ಕಷ್ಟ ಪರಿಹರಿಸ್ಕೊಳ್ಳಿ. ರಾಯರನ್ನ ಪೂಜೆ ಮಾಡೋದ್ರಿಂದ ರಾಯರು ಎಂದಿಗೂ ಕೈ ಬಿಡೋದಿಲ್ಲ. ಅವರು ಕಲಿಯುಗದ ಕಾಮಧೇನು ಅಂತಾನೆ ಹೇಳ್ತಿದ್ದೀವಿ. ರಾಯರನ್ನ ನಾವ್ ಯಾವ ರೀತಿ ನಂಬಿರ್ತೀವಿ, ರಾಯರು ಅಷ್ಟೇ ನಮ್ಮನ್ನ ಯಾವುದೇ ಕಾಲದಲ್ಲೂ ಕೈ ಬಿಡೋದಿಲ್ಲ. ಅದಂತೂ ಸತ್ಯ. ಎಲ್ರಿಗೂ ಒಳ್ಳೇದ್ ಮಾಡೋಂಥದ್ದು ಹಲವಾರು ಪವಾಡಗಳನ್ನ ಮಾಡ್ತಿದ್ದಾರೆ ರಾಯರು. ಎಲ್ರಿಗೂ ತಮ್ಮ ಮಹಿಮೆಯನ್ನ ತೋರಿಸ್ತಾ ಇದ್ದಾರೆ. ಈ ನಂಜನಗೂಡಿಗೆ ಹೋದಾಗ ಶ್ರೀ ರಾಘವೇಂದ್ರ ಸ್ವಾಮಿ ಮಠನ ಕೂಡ ವೀಕ್ಷಣೆಯನ್ನ ಮಾಡ್ಕೊಂಡು ಅದರ ಲಾಭವನ್ನ ಪಡ್ಕೊಳ್ಳಿ. ಎಲ್ರಿಗೂ ರಾಯರು ಒಳ್ಳೇದನ್ನ ಮಾಡ್ಲಿ.
ಇದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳೇ ಇಚ್ಛೆ ಪಟ್ಟು ಆಕಾರವಾಗಿ ವಿಗ್ರಹದ ರೂಪದಲ್ಲಿ ತೋರಿಸಿ ಮತ್ತು ಈ ಸ್ಥಳದಲ್ಲಿ ನೆಲೆಯಾಗಿರುವಂಥದ್ದು. ನಮ್ಮ ರಾಜ್ಯದ ನಂಜನಗೂಡಿನಲ್ಲೇ ಸುಪ್ರಸಿದ್ಧವಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಮಹಿಮೆ ಹಾಗೂ ಅವರ ಪವಾಡಗಳಿಂದಲೇ ಅವರು ಹೆಚ್ಚು ಪ್ರಸಿದ್ಧಿಯಾಗಿರುವಂಥದ್ದು. ನೀವು ಕೂಡ ಈ ಕಡೆ ಬಂದಾಗ ಖಂಡಿತ ಈ ಮಠಕ್ಕೆ ಭೇಟಿ ನೀಡಿ. ಸ್ನೇಹಿತರೆ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ಮೊದಲೇ ನಿಮಗೆ ಬೇಗ ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.